ಹಾಯ್, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಕಣನೂರು ಮಾರಮ್ಮ ಇವತ್ತಿನ ಜಾತ್ರಾ ಮಹೋತ್ಸವದ ಒಂದು ವೀಡಿಯೋ ಹಾಕ್ತಾ ಇದ್ದೀನಿ. ಆಲ್ಮೋಸ್ಟು ಇದು ನೈಟು ನಡೆಯುವಂಥದ್ದು. ತುಂಬ ಚೆನ್ನಾಗಿ ಒಂದು ಜಾತ್ರಾ ಮಹೋತ್ಸವ ನಡೆಯುತ್ತೆ. ತುಂಬ ಮೂರು ದಿನ ನಡೆಯುತ್ತೆ ಇದು ಜಾತ್ರಾ ಮಹೋತ್ಸವ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ ಮೂರು ದಿನ. ಇವತ್ತು ನೈಟು ಬಂದು ಪಟಾಕಿ ಅಲ್ಲಿ ಬಂದು ಒಂದು ವಿಶೇಷ ಏನು ಅಂತಂದರೆ ನೈಟು ಪಟಾಕಿ ಪಟಾಕಿ ಹಚ್ಚೋದೇ ಒಂದು ದೊಡ್ಡ ಒಂದು ದೇವ್ರದ್ದು ಪೆಟ್ಟಿಗೆ ತರ್ತಾರೆ. ವರ್ಷಕ್ಕೊಮ್ಮೆ ಆಗೋವಂಥದ್ದು ಇದು. ವರ್ಷದಲ್ಲಿ ವರ್ಷ ಒಂದು ವರ್ಷ ಇಡೀ ಬಾಗ್ಲಾಕ್ತಾರೆ. ಶಿವರಾತ್ರಿಗೆ ಒಂದು ದಿನ ಓಪನ್ ಮಾಡ್ತಾರೆ ಅದು ದೇವಸ್ಥಾನ ಕ ಕಣನೂರು ಮಾರಮ್ಮ ಅಂತ ಅಂದ್ಬಿಟ್ಟು ವರ್ಷದಲ್ಲಿ ಒಂದೇ ದಿನ ಓಪನ್ ಮಾಡೋದು. ಅದು ಶಿವರಾತ್ರಿ ದಿನ ವಸ್ತ್ರ ಧರ್ಸೋಕೆ ಒಂದಿನ ಓಪನ್ ಮಾಡ್ತಾರೆ. ಇವತ್ತು ನೈಟು ಬಂದು ಪೆಟ್ಟಿಗೆ ತೆಗೆ ತರ್ತಾರೆ. ಪೆಟ್ಟಿಗೆ ತರಬೇಕಾದ್ರೆ ಒಂದು ಒಂದು ಪಟಾಕಿ ಎಲ್ಲ ಒಂದಿದು ಪಟಾಕಿ ಸಿಡಿಸಿ ಬಾಯಿಗೆ ಬೀಗ ಹಾಕ್ಕೊಳ್ಳೋದು ನೈಟು. ಬೆಳಗಿನ ಜಾವ ನಾಲ್ಕು ಗಂಟೆ ಮೂರು ಗಂಟೆ ಹಂಗೆ ನಡೆಯುತ್ತೆ. ತುಂಬ ಅಂದರೆ ತುಂಬಾ ವಿಶೇಷ. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಅಲಂಕಾರ ಮಾಡಿದರೆ ಇಡೀ ಊರು ಊರೇ ಎಷ್ಟು ಊರಿಂದ ಬರುತ್ತೆ ಅಂತಂದರೆ ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ನೋಡಿ ಇದೇ ಒಂದು ಬಾಯಿಗೆ ಬೀಗ ಹಾಕ್ಸೋದು, ದೇವ್ರ ಪೆಟ್ಟಿಗೆ ತರಬೇಕಾದ್ರೆ ಪಟಾಕಿ ಸಿಡಿಸೋದು, ಇದೇ ಒಂದು ದೊಡ್ಡ ವಿಶೇಷ. ಮತ್ತು ನೀವೇನೇ ಅಂದ್ಕೊಂಡಿದ್ರಿ ಒಂದು ಮಕ್ಕಳಾಗದೇ ಇರಲಿ, ಒಂದು ಸಾ ಮದುವೆ ಕಾರ್ಯ ಆಗಲಿ, ನಿಮ್ಮ ಏನೇ ಒಂದು ಕೆಲಸ ಕಾರ್ಯಗಳು ಏನೇ ಇದ್ರೂ ಇಲ್ಲಿ ಒಮ್ಮೆ ಹೋಗಿ ಹರಸ್ಕೊಂಡು ಬನ್ನಿ. ಆಲ್ಮೋಸ್ಟು ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ನಡೀತದೆ. ಹತ್ತೂರು ಹಳ್ಳಿ ಜನನೂ ಬಂದು ಇಲ್ಲಿ ದೇವ್ರಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಬೆಂಗಳೂರು, ಮೈಸೂರು ಎಲ್ಲಿಂದ ಎಲ್ಲಿಂದೆಲ್ಲ ಬರ್ತಾರೆ ಇಲ್ಲಿಗೆ. ಅದು ನೋಡಿ, ಇದು ಪಟಾಕಿ ಸಿಡಿಸೋದೇ ಒಂದು ಹಬ್ಬ. ಅದನ್ನು ನೋಡಲಿಕ್ಕೆ ಲಕ್ಷಾಂತರ ಜನ ಬರ್ತಾರೆ. ಇದು ಸಿಡಿಮದ್ದಿಂದ ಮಾಡಿ ಊರಲ್ಲಿ ಒಂದು ಗ್ರ್ಯಾಂಡ್ ಅಂದರೆ ಗ್ರ್ಯಾಂಡ್, ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾರೆ. ಲಕ್ಷಾಂತರ ಜನ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ಜನ ಗ್ರ್ಯಾಂಡಾಗೂ ಹಬ್ಬ ಮಾಡ್ತಾರೆ. ಮಾತ್ರ ಮನೆ ಮನೆಯಲ್ಲೂ ತುಂಬ ಚೆನ್ನಾಗಿರುತ್ತೆ ಮಾರಮ್ಮ. ವರ್ಷಕ್ಕೊಮ್ಮೆನೇ ದೇವಸ್ಥಾನದ ಬಾಗಿಲು ಓಪನ್ ಆಗಿ ಪೂಜೆ ಮಾಡೋದು. ಅಂದರೆ ಒಂದೇ ದಿನ ಓಪನ್, ಒಂದೇ ದಿನ ಮೂರು ದಿನ ಹಬ್ಬ ಮಾಡಿ ಕ್ಲೋಸ್ ಮಾಡಿಬಿಟ್ರೆ ಇನ್ನು ಅಲ್ಲಿ ಡೈಲಿ ಪೂಜೆ ಗೀಜೆ ಏನೂ ನಡೆಯಲ್ಲ. ಮತ್ತು ಪೆಟ್ಟಿಗೆ ಅಲ್ಲಿ ದೇವ್ರದ್ದು ಪೆಟ್ಟಿಗೆ ತಂದು ಅಲಂಕಾರ ಮಾಡಿ ಒಂದು ಎಷ್ಟು ಚೆಂದ ಮೂರು ದಿನ ಪೆಟ್ಟಿಗೆ ತರೋ ದಿನ ಈ ಥರ ಪಟಾಕಿ ಎಲ್ಲ ಸಿಡಿಸಿ ಹಬ್ಬ ಮಾಡಿ ದೇವರಿಗೆ ಒಡವೆ ಎಲ್ಲ ತಗೊಬಂದು ಹಬ್ಬ ಮಾಡ್ತಾರೆ. ಮತ್ತು ಅದನ್ನು ಮುಗಿಸಿ ಮತ್ತು ಮೂರನೇ ದಿನಕ್ಕೆ ಎಲ್ಲ ಇದು ಮಾಡಿ ಆ ವಸ್ತ್ರನೆಲ್ಲ ಆಭರಣದ್ದು ಅಮ್ಮಂದು ಆಭರಣಗಳೆಲ್ಲ ತೊಗೊಂಡೋಗಿ ಇಡೋಕೆ ಅದು ಗ್ರ್ಯಾಂಡಾಗಿ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಇದು ಹಬ್ಬ ಆಚರಣೆ ಮಾಡ್ತಾರೆ. ಎಷ್ಟು ವಿಶೇಷ ಆಗಿರುತ್ತೆ ಅಂದರೆ ಶಕ್ತಿನೂ ಅದೇ ಥರ ಇದೆ. ಆದರೆ ಶಿವರಾತ್ರಿ ದಿನ ಒಂದು ದಿನ ದೇವರಿಗೆ ವಸ್ತ್ರ ಧರಿಸ್ಲಿಕ್ಕೆ ಓಪನ್ ಮಾಡ್ತಾರೆ ಅಷ್ಟೇ, ಬಿಟ್ಟರೆ ಇನ್ನು ಯಾವಾಗಲೂ ದೇವರು ಅಲ್ಲಿ ಬಾಗಿಲು ತೆಗಿಯಲ್ಲ. ತುಂಬ ಚೆನ್ನಾಗಿ ಹಬ್ಬ ಮಾಡ್ತಾರೆ. ಇದು ಬಂದು ನಂಜನಗೂಡು ತಾಲೂಕಿನ ಹುಲ್ಲಳ್ಳಿ ಗ್ರಾಮ ಕಣನೂರು ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡೋದು ಹಬ್ಬ. ನೋಡಿರಿ, ಏನಾರು ಒಂದು ಸಮಸ್ಯೆ ಇರಲಿ, ಏನೇ ಇರಲಿ, ನಾಳೆ ಹೋಗಿ, ಇವತ್ತು ನೈಟ್ ಹೋಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಂಜನಗೂಡು ತಾಲೂಕಿನ ಹುಲ್ಲಳ್ಳಿ ಗ್ರಾಮ ಕಣನೂರು ಅಂತ ಅಂದ್ಬಿಟ್ಟು ಹೋಗಿ ನೈಟು ಏನಾದರೂ ನಿಮ್ಮ ಒಂದು ಆಸೆಗಳಾಗಲಿ, ಅಲ್ಲಿ ಏನಾದ್ರು ಒಂದು ಕೆಲಸ ಕಾರ್ಯಗಳಾಗದಿದ್ರೆ ಹೋಗಿ ಇಲ್ಲಿ ಹೋಗಿ ಬನ್ನಿ ಒಮ್ಮೆ. ಖಂಡಿತ ಒಂದು ಸಕ್ಸಸ್ ಅಂತ ಸಿಗುತ್ತೆ ನಿಮಗೆ. ಬೇಕಾದರೆ ಇದು ಏನಾರು ಹರ್ಸ್ಕೊಬಂದರೆ ನೆಕ್ಸ್ಟು ನಿಮಗೆ ಆಗುತ್ತೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ.